ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಭೂಮಿಯ ಸರ್ವೇನ ಸ್ಕೆಚ್ ಮುಖಾಂತರ, ಅಂದರೆ ನಕ್ಷೆ ಮುಖಾಂತರ ಯಾವ ರೀತಿ ನೋಡ್ಕೋಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟು ನಿಮ್ಮ ಸರ್ಚ್ ಬಾರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಟೈಪ್. ನಂತರ ಈಗ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಟೈಪ್ ಮಾಡಿದ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈಗ Karnataka ಸರ್ಕಾರ ಅಂತ, ಲ್ಯಾಂಡ್ ರೆಕಾರ್ಡ್ Karnataka ಸರ್ಕಾರ ಅಂತ ಇಲ್ಲಿ ಫಸ್ಟ್ನೇ ವೆಬ್ಸೈಟ್, ಅಂದರೆ ಮೊದಲನೇ ವೆಬ್ಸೈಟ್ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದ ನಂತರ ಇಲ್ಲಿ ರೆವೆನ್ಯೂ ಮ್ಯಾಪ್ಸ್ ಅಂತ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ರೆವೆನ್ಯೂ ಮ್ಯಾಪ್ಸ್ ಆನ್ಲೈನ್ ಅಂತ ಒಂದು ವೆಬ್ಸೈಟ್ ಓಪನ್, ಅಂದರೆ ಹೋಮ್ ಪೇಜ್ ಓಪನ್ ಆಗುತ್ತೆ. ನಂತರ ನೋಡ್ಕೋಬೋದು, ಇಲ್ಲಿ ಡಿಸ್ಟಿಕ್ ಅಂತ ಕಾಣಿಸ್ತಿದೆಯಲ್ವಾ, ಇಲ್ಲಿ ಆಲ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ನಿಮ್ಮ ಡಿಸ್ಟಿಕ್, ಅಂದರೆ ನಿಮ್ಮ ಜಿಲ್ಲೆ ಯಾವುದಿದೆನೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈಗ ನೋಡ್ಕೋಬೋದು, ಇಲ್ಲಿ ತಾಲೂಕು ಅಂತ ಇದೆ ಅಲ್ವಾ, ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ತಾಲೂಕು ಅಂತ ನಿಮ್ಮ ತಾಲೂಕು ಯಾವುದಿದೆ ಅದನ್ನು ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೋಡ್ಕೋಬೋದು, ಈಗ ಇಲ್ಲಿ ಸೆಲೆಕ್ಟ್ ಹೋಬ್ಳಿ ಅಂತ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಹೋಬ್ಳಿ ಯಾವುದಿರುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೋಡ್ಕೋಬೋದು, ಇಲ್ಲಿ ಮ್ಯಾಪ್ ಟೈಪ್ಸ್ ಅಂತ ಇದೆ ಅಲ್ವಾ, ಇಲ್ಲಿ ಆಲ್ ಅಂತ ಕಾಣಿಸ್ತಿದೆ ಅಲ್ವಾ, ಈಗ ಮ್ಯಾಪ್ ಟೈಪ್ಸ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ಕೆಳಗಡೆ ಕ್ಯಾಡಸ್ಟ್ರಲ್ ಮ್ಯಾಪ್ಸ್ ಅಂತ ಕಾಣಿಸ್ತಿದೆ ಅಲ್ವಾ, ಈ ಕೆಳಗಡೆದು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಈಗ ನಿಮ್ಮದು ಜಿಲ್ಲೆ ಬರುತ್ತೆ, ಇಲ್ಲಿ ತಾಲೂಕು ಶೋ ಆಗುತ್ತೆ, ನಂತರ ಹೋಬ್ಳಿನೂ ಶೋ ಆಗುತ್ತೆ, ಮತ್ತು ವಿಲೇಜ್ನೂ ತೋರಿಸ್ತಿರುತ್ತೆ. ನಂತರ ಈಗ PDF file ಅಂತಲೂ ಬರುತ್ತೆ. ಇಲ್ಲಿ ವಿಲೇಜ್ ಅಂತ ಇದೆ ಅಲ್ವಾ, ಇಲ್ಲಿ ನಿಮ್ಮ ಊರು ಯಾವುದಿದೆ ಅಂತ ಫಸ್ಟು ನೀವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ ನಂತರ ನೋಡ್ಕೋಬೋದು, ಇಲ್ಲಿ ನಿಮ್ಮ ಯಾವುದು ವಿಲೇಜ್, ಅಂದರೆ ನಿಮ್ಮ ಹಳ್ಳಿ ಯಾವುದು, ನಿಮ್ಮ ಗ್ರಾಮ ಯಾವ್ದು ಇರುತ್ತಲ್ವ, ಅದ್ರ ಮೇಲೆ ಈ ರೀತಿ ಈಗ ಇಲ್ಲಿ ಈ ಕೆಳಗಡೆ ಇಲ್ಲಿ ಮುಂದೆ ಇಲ್ಲಿ PDF ಅಂತ ಕಾಣಿಸ್ತಿದೆಯಲ್ವ, ನಿಮ್ಮ ಊರು ಮುಂದೆನೇ ಈಗ PDF ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ಡೌನ್ಲೋಡ್ ಅಗೇನ್ ಅಂತ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡೌನ್ಲೋಡ್ ಆಗುತ್ತೆ, ಈಗ ತೋರಿಸ್ಕೊಡ್ತೀನಿ. ನಂತರ ನೋಡ್ಕೋಬೋದು, ಡೌನ್ಲೋಡ್ ಆದಮೇಲೆ ಈ ರೀತಿ ಒಂದು ಮ್ಯಾಪ್ ಶೋ ಆಗುತ್ತೆ. ಈಗ ಏನು ಈ ರೀತಿ ಬರ್ತಿದೆ, ಇದ್ರ ಬಗ್ಗೆ ಹೇಗೆ ತಿಳ್ಕೊಬೇಕು ನಾವು ಅಂತಂದರೆ, ಗೊತ್ತಿಲ್ಲ ಅಂತಂದರೆ, ಈಗ ನಿಮ್ಮದು ಗ್ರಾಮದ ಗಡಿ ಇರುತ್ತಲ್ವ, ಅಂದರೆ ನಿಮ್ಮ ಹಳ್ಳಿದು, ಅದು ಗಡಿ ರೇಖೆ ಪಿಂಕ್ ಕಲರಲ್ಲಿದೆ ಅಲ್ವಾ, ಇದು ನಿಮ್ಮ ಗ್ರಾಮದ ಗಡಿ ಇದೆ. ನಂತರ ಈಗ ನಿಮ್ಮ ಸರ್ವೆ ನಂಬರು ಗಡಿ ಯಾವುದು ಇರುತ್ತೆ ಅಂತಂದರೆ, ಈಗ ಬ್ಲ್ಯಾಕ್ ಕಲರಲ್ಲಿದೆ ಅಲ್ವಾ, ಇದು ನಿಮ್ಮ ಸರ್ವೆ ನಂಬರು. ನಂತರ ನೋಡ್ಕೋಬೋದು, ಇಲ್ಲಿ ಈಗ ಕಾಲುದಾರಿ ಏನಾದರೂ ಬಂದರೆ ಸಫ್ರಾನ್ ಕಲರಲ್ಲಿದೆ ಅಲ್ವಾ, ಕೇಸರಿ ಕಲರ್ನಲ್ಲಿ, ಅದು ನಿಮ್ಮದು ಗ್ರಾಮದು ಗಡಿಯಾಗಿರುತ್ತೆ, ಅಂದರೆ ಕಾಲುದಾರಿ ಆಗಿರುತ್ತೆ. ಮತ್ತು ನಿಮ್ಮ ಹೊಲದ ಪಕ್ಕ ಬಂಡೆದಾರಿ ಇದ್ದರೆ ಇದು ಪಿಂಕ್ ಕಲರಲ್ಲಿರುತ್ತೆ ಗ್ಯಾಪ್ ಗ್ಯಾಪ್ ಗ್ಯಾಪಲ್ಲಿ. ನಂತರ ನೋಡ್ಕೋಬೋದು, ಇಲ್ಲಿದೆ. ನಂತರ ಈಗ ನಿಮ್ಮ ಹೊಲ್ದ ಪಕ್ಕ ಹಳ್ಳ ಮತ್ತು ಏನಾದರೂ ಇದ್ದರೆ ಅದು ಬ್ಲೂ ಕಲರಲ್ಲಿರುತ್ತೆ. ಇಲ್ಲಿ ನೋಡ್ಕೋಬೋದು, ಇಲ್ಲಿದೆ ಅಲ್ವಾ, ಇದು ನಿಮ್ಮ ಹೊಲ್ದ ಪಕ್ಕ ಹಳ್ಳ ಇದ್ದರೆ ಈ ರೀತಿ ಇರುತ್ತೆ. ನಂತರ ಏನಾದರೂ ನಿಮ್ಮ ಜಮೀನು ಪಕ್ಕ ಏನಾದರೂ ಬೆಟ್ಟ ಗುಡ್ಡ ಇದ್ದರೆ ಮತ್ತು ಕಲ್ಲಿದ್ದರೆ, ಈಗ ಬೆಟ್ಟ ಗುಡ್ಡ ಇದ್ದರೆ ಈಗ ಗ್ರೀನ್ ಕಲರಲ್ಲಿ ಶೋ ಆಗುತ್ತೆ. ನಂತರ ನೋಡ್ಕೋಬೋದು, ಈಗ ನಿಮ್ಮ ಹೊಲ್ದ ಪಕ್ಕ ಏನಾದರೂ ಬಾವಿ ಇದ್ದರೆ ಈಗ ಪಿಂಕ್ ಕಲರಲ್ಲಿ ರೌಂಡ್ಗೆ ಚಿಕ್ಕದಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.